ಪ್ರೀತಿ ಯಾರಿಗಾಗಲ್ಲ ಹೇಳಿ? ನಮ್ಮ ಮನ್ಸಿಗೆ ಇಷ್ಟ ಆಗೋ ವ್ಯಕ್ತಿನ ನಾವು ಮನ್ಸಾರೆ ಇಷ್ಟಪಟ್ಟು ಅವರು ನಮ್ಮ ಜೀವನ ಪೂರ್ತಿ ಇರಬೇಕು ಅಂದ್ಕೊಳ್ತೀವಿ. ಕೆಲವೊಬ್ರು ಪ್ರೀತಿ ಹಣೆ ಬರಹದಲ್ಲಿರುತ್ತೆ, ಇನ್ನು ಕೆಲವರ ಪ್ರೀತಿ ಮನ್ಸಲ್ಲಿ ಮಾತ್ರ ಇರುತ್ತೆ ಹೊರತು ಹಣೆ ಬರಹದಲ್ಲಿ ಬರ್ದಿರೋದಿಲ್ಲ. ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂತ ತಿಳ್ಕೊಳ್ಳೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಕಾವ್ಯ ಮತ್ತು ದೀಕ್ಷಿತ್ ಇಬ್ಬರು ಮನೆಯವ್ರ ಒತ್ತಾಯಕ್ಕೆ ಅನಿವಾರ್ಯವಾಗಿ ಮದುವೆ ಆಗ್ತಾರೆ. ಮದುವೆ ಆಗಿರೋ ಮೊದಲನೇ ರಾತ್ರಿ. ನೋಡಿ, ನನಗೆ ಈ ಮದುವೆನಲ್ಲಿ ಯಾವ ಇಂಟ್ರೆಸ್ಟ್ ಕೂಡ ಇಲ್ಲ. ಅಮ್ಮನ ಒತ್ತಾಯಕ್ಕೆ ಈ ಮದುವೆ ಆಗಿದ್ದೀನಿ ಅಷ್ಟೇ. ಈ ಫಸ್ಟ್ ನೈಟ್ ಎಲ್ಲ ಮಾಡ್ಕೊಳ್ಬೇಕು ಅಂತ ಯಾವ ಆಸೆನೂ ನನಗಿರ್ಲಿಲ್ಲ.
ನೋಡು ಕಾವ್ಯ, ನನಗೂ ಈ ಮದುವೆ ಆಗೋದಕ್ಕೆ ಯಾವುದೇ ರೀತಿ ಇಷ್ಟ ಇರಲಿಲ್ಲ. ಆದರೆ ಅಪ್ಪ ಅಮ್ಮ ಒತ್ತಾಯ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೆ ಇಷ್ಟಪಟ್ಟು ಮದುವೆ ಆಗಿದ್ದೀನಿ.
ನೋಡಿ, ನಾನು ನನ್ನ ಅಭಿಪ್ರಾಯನ ಹೇಳ್ದೆ ಅಷ್ಟೇ. ಅದ್ಬಿಟ್ಟು ನಿಮ್ಮ ಅಭಿಪ್ರಾಯನ ಕೇಳ್ತಾ ಕೂರ್ತಿಲ್ಲ ನಾನು. ನಿಮ್ಮ ಅಭಿಪ್ರಾಯ ತಿಳ್ಕೊಳ್ಳೋ ಆಸೆನೂ ನನಗಿಲ್ಲ, ಬೇಕಾಗೂ ಇಲ್ಲ. ನನಗಾದಷ್ಟು ಬೇಗ ನಿಮ್ಮಿಂದ ಮುಕ್ತಿ ಸಿಕ್ಕರೆ ಅಷ್ಟೇ ಸಾಕು.
ಛೇ, ನಾನೇನು ಇವಳನ್ನ ಒತ್ತಾಯ ಮಾಡಿ ಮದುವೆ ಆಗಿರೋ ಹಾಗೆ ಮಾತಾಡ್ತಿದ್ದಾಳೆ. ನನಗೇನು ಇವಳ ಜೊತೆನೇ ಬದುಕೋ ಇಷ್ಟ ಇದೆ, ಫಸ್ಟ್ ನೈಟ್ಗೋಸ್ಕರನೇ ಕಾಯ್ತಾ ಇದ್ದೀನಿ ಅಂದ್ಕೊಂಡ್ಬಿಟ್ಟಿದ್ದಾಳೆ ಅನ್ಸುತ್ತೆ. ನನ್ನ ಪ್ರೀತಿನಲ್ಲಿ ಯಾವುದೇ ತೊಂದರೆ ಆಗಿ ಬಂದಿಲ್ಲ ಅಂದಿದ್ರೆ ಇವತ್ತು ಇವಳು ಯಾವಳೋ ನನ್ನ ಈ ರೂಮಲ್ಲಿ ಇರೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಛೇ, ಆದರೆ ಏನು ಮಾಡಲಿ, ನನಗೆ ನನ್ನ ಪ್ರೀತಿನ ಪಡ್ಕೊಳ್ಳೋ ಯೋಗ್ಯತೆ ಇರಲಿಲ್ಲ ಅಷ್ಟೇ.
ನೋಡಿ, ಸುಮ್ಮನೆ ಗೊಣಗ್ತಾ ನಿಲ್ಬೇಡಿ, ನನಗೆ ನಿದ್ದೆ ಬರ್ತಿದೆ. ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ ಬೆಳಗ್ಗೆ ಮೂಡ್ ಆಫ್ ಆಗುತ್ತೆ ಅಷ್ಟೇ. ಸೊ ಲೈಟ್ ಆಫ್ ಮಾಡಿ ಸುಮ್ಮನೆ ಬಂದು ಮಲ್ಕೊಳ್ಳಿ.
ಛೇ, ಇವಳೇ ನನ್ನ ಮನೇಲಿದ್ದಾಳೋ ಅಥವಾ ನಾನೇ ಇವಳ ಮನೇಲಿದ್ದೀನೋ ಗೊತ್ತಾಗ್ತಿಲ್ಲ. ಬಾಯಿಗೆ ಬಂದಾಗೆಲ್ಲ ಆರ್ಡ್ರ್ ಮಾಡ್ತಿದ್ದಾಳಲ್ಲ.
ದೀಕ್ಷಿತ್ ಮತ್ತೆ ಕಾವ್ಯ ಇಬ್ರು ಮನೆಯವ್ರ ಒತ್ತಾಯಕ್ಕೆ ಮದುವೆ ಆಗಿರ್ತಾರೆ. ಆದ್ರೆ ಈ ಸತ್ಯ ಮದುವೆ ಆಗಿ ಮೊದಲನೇ ರಾತ್ರಿನೇ ಇಬ್ರು ಹೊರಗಾಗ್ತಾರೆ. ಸತ್ಯ ಏನೋ ಹೊರಗೆ ಬಂದಿದೆ, ಆದ್ರೆ ಇಷ್ಟ ಇಲ್ದೇನೆ ಆಗಿರೋ ಈ ಮದುವೆಯಿಂದ ಬಿಡುಗಡೆ ಬೇಕು ಅಂತ ಕಾವ್ಯ ನಿರ್ಧಾರ ಮಾಡಿದಾಳೆ. ಕಾವ್ಯ, ತಿಂಡಿ ತಿನ್ನುವಂತೆ ಬಾ. ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಬಂತಾ? ನನಗೆ ತಿಂಡಿ ಬೇಡ ಅತ್ತೆ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗ್ಬೇಕು. ಓ ಹೌದಾ, ಬೆಳಗ್ಗೆ ಬೆಳಗ್ಗೆನೆ ಎಲ್ಲಿಗೆ ಹೊರಟಿದ್ಯಮ್ಮ? ಸರಿ, ಚೂರೇ ಚೂರು ತಿಂಡಿ ತಿನ್ಕೊಂಡು ಹೋಗು. ಏನತ್ತೆ, ನಿಮ್ಮ ಮನೆಗೆ ಬರೋದೇ ತಡ ಕಂಟ್ರೋಲ್ ಮಾಡ್ತಾ ಇದ್ರಾ ನನ್ನ? ಎಲ್ಲಿಗೆ ಹೋಗ್ತಿದ್ಯಾ, ಯಾವಾಗ ಬರ್ತೀಯಾ, ಯಾವಾಗ ಹೋಗ್ತೀಯಾ, ಇವಾಗ್ಲೇ ತಿನ್ನು, ಏನು ಆರ್ಡರ್ ಮಾಡ್ತಾ ಇದ್ರಾ ಎಲ್ಲಾನು? ಅಯ್ಯಯ್ಯೋ, ಅದು ಹಾಗಲ್ಲಮ್ಮ ಕಾವ್ಯ, ನಾನು ಹೇಳ್ತಾ ಇರೋದು ನೀನನ್ನ ತಪ್ಪು ತಿಳ್ಕೊತಿದ್ಯಾ. ಛೇ, ನೋಡಿ, ನಾನು ನಿಮ್ಮ ಹತ್ರ ಮಾತಾಡ್ತಾ ಕೂರೋ ಅಷ್ಟೆಲ್ಲ ಟೈಮ್ ಇಲ್ಲ ನನಗೆ. ಸುಮ್ಮನೆ ನನ್ನ ತಲೆ ತಿನ್ಬೇಡಿ, ಜಾಗ ಬಿಡಿ. ದೀಕ್ಷಿ, ನಿನ್ ಹೆಂಡತಿ ಯಾಕೋ ತುಂಬಾ ಬೇಜಾರು ಮಾಡ್ಕೊಂಡಿದ್ಲು ಕಣೋ, ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬಿಟ್ಲು. ನೀನೇನಾದ್ರೂ ಬೈದಿಯೇನೋ ಅವಳಿಗೆ?
ಅಯ್ಯೋ ಅಮ್ಮ, ಏನು ಮಾತಾಡ್ತಾ ಇದೀಯಾ? ನಾನು ಯಾಕೆ ಅವಳಿಗೆ ಬೈಲಿ ಹೇಳು? ಇರು ಬಂದೆ ಒಂದು ನಿಮಿಷ.
ನೋಡು ಕಾವ್ಯ, ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ಅದೇನಿಲ್ಲ, ನಿನ್ನ ಮದುವೆನಲ್ಲಿ ಏನೇ ಆಗಿದ್ರೂ ಕೂಡ ಅದು ನಿನ್ನ ತಾಯಿ ಹತ್ರ ಮಾತಾಡ್ಕೋ. ಅದು ಬಿಟ್ಟು ನನ್ನ ತಾಯಿ ತಂದೆ ಜೊತೆಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ. ನಮ್ಮಿಬ್ರಿಗೆ ಈ ಮದುವೆ ಇಷ್ಟ ಇರಲಿಲ್ಲ ಅಂತ ಅವ್ರಿಗೇನು ಗೊತ್ತಿತ್ತಾ ಹೇಳು? ಏನೋ ನನ್ನ ಮೇಲಿರೋ ಕೋಪನ ಯಾಕೆ ಅವ್ರ ಮೇಲೆ ತೋರಿಸ್ತಾ ಇದೆಯಾ? ನೋಡು ಕಾವ್ಯ, ನಿನ್ನ ಹಳೆ ಸ್ಟೋರಿ ಏನು ಅಂತ ನನಗೆ ಗೊತ್ತಿಲ್ಲ. ಆದರೆ ನೀನು ಇಲ್ಲಿರೋ ಅಷ್ಟು ದಿನ ನನ್ನ ತಂದೆ ತಾಯಿ ಜೊತೆಗೆ ನಾರ್ಮಲಾಗಿರು ಪ್ಲೀಸ್. ಇದು ನನ್ನ ರಿಕ್ವೆಸ್ಟು, ಆರ್ಡರ್ ಮಾಡ್ತಾ ಇಲ್ಲ ನಿನಗೆ. ಎನಿಮಿ ಥರ ನೋಡೋದನ್ನ ಬಿಟ್ಟು ಇರೋ ಅಷ್ಟು ದಿನನಾರು ಒಂದು ಒಳ್ಳೆ ಫ್ರೆಂಡ್ ಆಗಿರು. ನೀನು ಹೇಳ್ದಾಗೆ ನಿನಗೆ ಈ ಮನೆಯಿಂದ ಬಿಡುಗಡೆ ಸಿಕ್ಕೇ ಸಿಗತ್ತೆ.
ಛೇ, ಯಾರ್ದೋ ಮೇಲಿನ ಕೋಪನ ಅತ್ತೆ ಮೇಲೆ ತೋರ್ಸದ್ನ? ಪಾಪ ಏನು ಅನ್ಕೊಂಡ್ರೋ ಏನೋ. ಇವಾಗಲೇ ಹೋಗಿ ಸಾರಿ ಕೇಳಬೇಕು. ನನಗೇನೋ ಬೇಜಾರಾಗಿದೆ ಅಂತ ನಾನು ಬೇರೆಯವ್ರ ಮೇಲೆ ಕೋಪ ತೋರಿಸೋದು ಎಷ್ಟು ಸರಿ? ಏ ತಪ್ಪು, ಹೀಗೆ ಮಾಡಬಾರ್ದು. ಅದು ಅತ್ತೆ, I'm really sorry ಅತ್ತೆ. ಏನೋ ಯಾವುದೋ ಯೋಚನೆಲಿ ನಿಮ್ಮ ಹತ್ರ ರೂಡಾಗಿ ಮಾತಾಡ್ಬಿಟ್ಟೆ. ಇನ್ಯಾವತ್ತೂ ನನ್ನಿಂದ ನಿಮಗೆ ಬೇಜಾರು ಮಾಡಲ್ಲ, ನನಗೆ ಕ್ಷಮಿಸ್ಬಿಡಿ ಅತ್ತೆ. ಮನೇಲಿ ಕಾವ್ಯನ ವರ್ತನೆ ನೋಡಿ ತಂದೆ ತಾಯಿ ಮನಸ್ಸಿಗೆ ತುಂಬಾನೇ ನೋವಾಗುತ್ತೆ. ಹಾಗಾಗಿ ದೀಕ್ಷಿತ್ ಕಾವ್ಯನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾನೆ. ಇದಾದ್ಮೇಲೆ ಕಾವ್ಯಂಗೂ ತಾನು ಮಾಡಿದ ತಪ್ಪು ಅನ್ಸುತ್ತೆ. ಹಾಗಾಗಿನೇ ಮನೆಯವರೆಲ್ಲರ ಹತ್ರನೂ ಚೆನ್ನಾಗಿ ಮಾತಾಡ್ಕೊಂಡಿರ್ಬೇಕು ಅಂತ ಅವಳು ಡಿಸೈಡ್ ಮಾಡ್ತಾಳೆ. ನಮಗೇನೋ ನೋವಾಗಿದೆ, ನಮಗೆ ಬೇಜಾರಾಗಿದೆ ಅಂತ ನಾವು ಕೋಪನ ಬೇರೆಯವ್ರ ಮೇಲೆ ತೋರಿಸೋದು ಎಷ್ಟು ಸರಿ ಅಲ್ವಾ? ಹೀಗೆ ಕೆಲವು ದಿನ ಕಳೆಯುತ್ತೆ.
ಅರೆ ಕಾವ್ಯ ಇಲ್ಲೇನು ಮಾಡ್ತಿದ್ದಾಳೆ? ಯಾರ್ದೋ ಜೊತೆ ಮಾತಾಡ್ತಾ ಇದ್ದಾಳೆ.
ಪ್ರೀತಮ್, ನಿನ್ನ ನಾನು ಎಷ್ಟು ಇಷ್ಟಪಡ್ತಾ ಇದ್ದೆ, ಆದ್ರೆ ನೀನೇನ್ ಮಾಡ್ದೆ? ನನ್ನ ಪ್ರೀತಿಗೆ ಮೋಸ ಮಾಡ್ತಿದ್ಯಾ? ಪ್ಲೀಸ್ ಪ್ರೀತಮ್, ಮದುವೆ ಆಗೋಣ ಬಾ. ನನಗೆ ದೀಕ್ಷಿತ್ ಜೊತೆ ಇರೋದಕ್ಕಾಗ್ತಿಲ್ಲ.
ಸರಿ ಕಾವ್ಯ, ಹಾಗಾದರೆ ಒಂದು ಕೆಲಸ ಮಾಡೋಣವಾ? ಹೇಗೂ ನಿನಗೆ ನಿನ್ನ ಗಂಡ ಬೇಡವಲ್ವಾ, ಆದರೆ ನನಗೆ ನನ್ನ ಹೆಂಡತಿ ಬೇಕು. ಹಾಗಾಗಿ ನಾವು ಒಂದು ಸಪ್ರೇಟಾಗಿರೋಣ. ನನ್ನ ಹೆಂಡತಿ ಹೇಗೂ ಕಟ್ಕೊಂಡೋಳು, ನೀನು ಇಟ್ಕೊಂಡಿರೋಳು. ಆದರೆ ಇಬ್ಬರಿಗೂ ಯಾವತ್ತೂ ಏನು ಮೋಸ ಮಾಡಲ್ಲ, ಆಯಿತಾ? ನಿನಗೋಕೆನಾ?
ಛೀ, ಏನ್ ಮಾತಾಡ್ತಿದ್ಯಾ ಪ್ರೀತಮ್ ನೀನು? ಇಷ್ಟೇನಾ ನಿನ್ ಪ್ರೀತಿ? ನನ್ನ ಮದ್ವೆ ಮಾಡ್ಕೊಳ್ಳೋ ಅಂದಾಗ ಟೈಮ್ ಬೇಕು, ಹಾಗೆ ಹೀಗೆ ನನ್ನ ಕೆರಿಯರ್ನ ನಾನು ಬಿಲ್ಡ್ ಮಾಡ್ಕೋಬೇಕು ಅಂತೆಲ್ಲ ಹೇಳ್ದೆ. ಆದ್ರೆ ಇವಾಗ ಯಾವಳನ್ನ ಮದ್ವೆ ಆಗಿದ್ಯಾ? ಯಾಕೆ ಇವಾಗ ನಿನ್ ಕೆರಿಯರ್ ನೆನ್ಪಾಗಿಲ್ವಾ?
ಅಯ್ಯೋ ನೋಡು ಕಾವ್ಯ, ನೀನು ಬರೀ ಸುತ್ತೋದಕ್ಕೆ, ಶಾಪಿಂಗ್ ಮಾಡೋದಕ್ಕೆ, ಲವ್ ಅನ್ನೋ ಟೈಟಲ್ ಕೊಡೋದಕ್ಕೆ ಮಾತ್ರನೇ ಯೂಸ್ ಆಗ್ತೀಯ. ಅದು ಬಿಟ್ಟು ಇನ್ನೇನಕ್ಕೂ ನೀನು ಉಪಯೋಗನೇ ಇಲ್ಲೇ. ಆದರೆ ನಾನು ಮದುವೆ ಆಗಿರೋ ಹುಡುಗಿ ಹಾಗಲ್ಲ, ನಿನ್ನ ಥರ ಅಂತೂ ಅಲ್ವೇ ಅಲ್ಲ, ಕೋಟ್ಯಾಧಿಪತಿ ಕಣೆ. ನಾನು ಅವಳನ್ನ ಮದುವೆ ಮಾಡಿಕೊಂಡ್ರೆ ಅಷ್ಟೇ ಸಾಕು, ಬಿಲಿಯನರ್ ಆಗ್ಬಿಡ್ತೀನಿ. ಅದಕ್ಕೆ ಒಪ್ಕೊಂಡೆ, ಮದುವೆ ಆದೆ. ಆದರೆ ನಿನ್ನ ಮದುವೆ ಆಗಿದ್ರೆ ಏನೂ ಸಿಗ್ತಿರ್ಲಿಲ್ಲ.
ಅಂದ್ರೆ ಇಷ್ಟ ದಿನ ನಾನು ನಿನ್ನ ಪ್ರೀತಿ ಮಾಡದ್ನ? ನೀನ್ ಪ್ರೀತಿ ಮಾಡಿರೋ ಹಾಗೆ ನಾಟಕ ಮಾಡಿದ್ಯಾ? ಛೇ, ನಿನ್ನಂಥವ್ನ ನಾನು ಪ್ರೀತಿ ಮಾಡದ್ನ ಅಂತ ನನಗೆ ನಾಚಿಕೆ ಆಗ್ತಿದೆ. ಅದು ಅಲ್ಲದೆ ಇಷ್ಟು ವರ್ಷ ನಿನ್ಗೋಸ್ಕರ ಕಾದ್ನ ಅಂತ ನನಗೆ ಹೇಸಿಗೆ ಆಗ್ತಿದೆ. ಈ ಜನ್ಮದಲ್ಲಿ ನನ್ನ ಸತ್ರು ನಿನ್ ಮುಖ ನೋಡೋದಕ್ಕೆ ಇಷ್ಟಪಡಲ್ವೋ? ಛೀ!
ಅಂದರೆ ಇಷ್ಟು ದಿನ ಕಾವ್ಯ ನನ್ನ ಜೊತೆ ಮದುವೆ ಬೇಡ ಅಂದಿದ್ದಕ್ಕೆ ಕಾರಣ ಇದೇನಾ? ನನಗೆ ಗೊತ್ತಿದೆ ಅಂತ ಇವಾಗ ಹೋಗಿ ಇದ್ರ ಬಗ್ಗೆ ಕೇಳಿದ್ರೆ ಮತ್ತೆ ಬೇಜಾರು ಮಾಡ್ಕೋತಾಳೆ ಅನಿಸುತ್ತೆ. ಬೇಡ ಬೇಡ, ಕೇಳೋದೆಲ್ಲ ಬೇಡ. ಅವಳಿಗೆ ಹೇಳಬೇಕು ಅನ್ಸಿದ್ರೆ ಹೇಳ್ತಾಳೆ.
ಕಾವ್ಯನಿಗೆ ಈ ಮದ್ವೆ ಯಾಕೆ ಇಷ್ಟ ಇಲ್ಲ ಅನ್ನೋದು ಪ್ರೀತಮ್ನ ನೋಡಿದ್ಮೇಲೆ ದೀಕ್ಷಿತಿಗೆ ಅರ್ಥ ಆಗತ್ತೆ. ಆದ್ರೂ ಕೂಡ ಅವನಿಗೆ ಗೊತ್ತಿದ್ರೂ ಗೊತ್ತಿಲ್ದಿರೋ ಹಾಗೇನೆ ಇರ್ತಾನೆ. ಹೀಗೆ ಸ್ವಲ್ಪ ದಿನ ಕಳೆಯತ್ತೆ. ಅವಾಗೆಲ್ಲ ನಿಮ್ಮಿಂದ ಬಿಡುಗಡೆ ಬೇಕು ಅಂತ ಕೇಳಿದ ಕಾವ್ಯ ಇವಾಗ ಏನೋ ಮನೆಯವ್ರ ಜೊತೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ತಾ ಇರ್ತಾಳೆ. ಒಂದಿನ ದೀಕ್ಷಿತ್ ಫ್ರೆಂಡ್ ಮನೆಗೆ ಕಾವ್ಯನ್ ಕರ್ಕೊಂಡು ಹೋಗಿರ್ತಾನೆ. ದೀಕ್ಷಿ, ಹೇಗಿದ್ಯೋ? ಮ್ಯಾರೇಜ್ ಲೈಫ್ ಎಲ್ಲ ಹೇಗಿದೆ?
ಇದೀನಿ ನೋಡು ಹೀಗೆ. ಎಲ್ಲ ಇಷ್ಟಪಟ್ಟಾಗೆ ಆಗತ್ತಾ ಹೇಳು? ಹಾಗಾಗೋದಾಗಿದ್ರೆ ಲೈಫ್ ಹೀಗಿರ್ತೈತಾ? ಹಳೆ ಲೈಫ್ ಬಗ್ಗೆ ಮರೆತು ಹೊಸ ಲೈಫ್ನ ಅಕ್ಸೆಪ್ಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ. ಆದರೆ ಕಾವ್ಯನಿಗೆ ಯಾಕೋ ನಾನು ಇಷ್ಟನೇ ಆಗ್ತಿಲ್ಲ ಕಣೆ.
ಯಾಕೋ ಹೀಗೆ ಹೇಳ್ತಿದ್ಯಾ? ನೀನ್ ಕೇಳಿದ್ಯಾ ಅವಳನ್ನ, ಅವಳಿಗೆ ನೀನು ಇಷ್ಟ ಇಲ್ಲ ಅಂತ?
ಇಲ್ಲ ಕಣೆ, ಅವಳು ಅವಳ ಹಳೆ ಪ್ರೀತಿನೇ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳೆ. ಹೀಗಿರುವಾಗ ನಾನು ಹೇಗೆ ಕೇಳಲಿ ಹೇಳು? ಕೇಳೋದು ಸರಿನೂ ಅಲ್ಲ. ಅದೆಲ್ಲ ಬಿಡು, ನನ್ನ ವಿಷಯ ಇದ್ದಿದೆ. ಮತ್ತೆ ನೀನು ಹೇಗಿದ್ಯಾ?
ನನಗೇನಾಗಿದೆಯೋ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನನ್ನ ಗಂಡ ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ. ನನ್ನ ಹಳೆ ಪ್ರೀತಿ ಬಗ್ಗೆ ಯಾವತ್ತೂ ವ್ಯಂಗ್ಯವಾಗಿ ಮಾತಾಡೇ ಇಲ್ಲ ಗೊತ್ತಾ ಅವರು. ಕಾವ್ಯ, ಹೇಗಿದೆಯಾ? ದೀಕ್ಷಿತ್ ನಿನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾನಾ? ದೀಕ್ಷಿತ್ ಬಗ್ಗೆ ನಿನ್ನ ಒಪಿನಿಯನ್ ಏನು? ಅಂದರೆ ಏನು ಕೇಳ್ತಾ ಇದ್ರಾ? ಅದೇನಿಲ್ಲ ಕಾವ್ಯ, ಮದುವೆ ಆಗಿದೆಯಲ್ಲ, ದೀಕ್ಷಿತ್ನ ಅರ್ಥ ಮಾಡ್ಕೊಂಡಿರ್ತೀಯ, ಅವನ ಬಗ್ಗೆ ಹೇಗೆ ಅನ್ನಿಸ್ತು ಕೇಳಿದೆ ಅಷ್ಟೆ. ನಿಜ ಹೇಳಬೇಕು ಅಂದರೆ ನನ್ಗೆ ಅವ್ರು ನೋಡಿದ್ರೆ ತುಂಬ ಒಳ್ಳೆಯವರು ಅನ್ಸುತ್ತೆ. ನನ್ನ ಕೂಡ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಇಲ್ಲಿವರೆಗೂ ನನ್ನ ಬಗ್ಗೆ ಯಾವತ್ತೂ ಅಡ್ವಾಂಟೇಜ್ ತಗೊಂಡಿಲ್ಲ ಗೊತ್ತಾ? ಅವ್ರು ಯಾರನ್ನೋ ಪ್ರೀತಿ ಮಾಡ್ತಾ ಇದ್ರಂತೆ, ಬಟ್ ದೂರ ದೂರ ಆಗಿದ್ದೀವಿ ಅಂತ ಹೇಳ್ತಾ ಇದ್ರು. ಅವ್ರ ಪ್ರೀತಿ ಅವರಿಗೆ ಮತ್ತೆ ವಾಪಸ್ ಸಿಗ್ಲಿ ಅನ್ನೋದೇ ನನ್ನ ಆಸೆ. ನಿಜ ಕಾವ್ಯ, ನಿನ್ನ ಗಂಡ ತುಂಬ ಒಳ್ಳೆಯವನು. ಅವನು ಪ್ರೀತಿ ಮಾಡ್ತಾ ಇದ್ದಿದ್ದು ನಿಜಾನೇ, ಆದರೆ ಆ ಪ್ರೀತಿ ಮತ್ತೆ ಅವನಿಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಕಾವ್ಯ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿನ್ನ ಈ ಪುಟ್ಟ ಸಂಸಾರನ ನೀನೇ ಜೋಪಾನ ಮಾಡ್ಕೋ, ಹಳೇದನ್ನೆಲ್ಲ ಮರ್ತು ಬಿಡು. ಅರೆ, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ನಿಮ್ಮ ಬೆಸ್ಟ್ ಫ್ರೆಂಡ್ ಅವರು, ಅವ್ರ ಪ್ರೀತಿ ಅವ್ರಿಗೆ ಸಿಗಬೇಕು ಅಂತ ನಿಮಗೆ ಆಸೆ ಇಲ್ವಾ? ನಿಮಗಿಲ್ದೇ ಇರ್ಬೋದು, ಆದರೆ ನನಗದು ತುಂಬ ಇದೆ. ಕಾವ್ಯ, ನೀನು ತಪ್ಪು ತಿಳ್ಕೊಂಡಿದ್ಯಾ. ನನಗೆ ಅವನ ಫ್ರೆಂಡ್ ಅಲ್ಲ, ಅವನ ಪ್ರೀತಿ ಬೇರೆ ಯಾರೂ ಅಲ್ಲ, ನಾನೇ. ಪ್ರೀತಿ ಮಾಡಿರೋದೇನೋ ನಿಜ, ಹಾಗೆ ಮದುವೆ ಆಗಬೇಕು ಅಂದ್ಕೊಂಡಿದ್ದು ನಿಜ. ಆದರೆ ನನ್ನ ತಂದೆಗೆ ನಮ್ಮ ಪ್ರೀತಿ ಇಷ್ಟ ಆಗಿಲ್ಲ. ಹಾಗಾಗಿ ನೀವಿಬ್ರು ಒಂದಾದರೆ ನಾನು ಸಾಯ್ತೀನಿ ಅಂತ ಹೆದರ್ಸಿದ್ರು. ತಂದೆಗೋಸ್ಕರ ಅವನ ಪ್ರೀತಿನ ಬಿಟ್ಕೊಟ್ಟ.
ದೀಕ್ಷಿತ್ ತುಂಬ ಒಳ್ಳೆಯವನು ಕಾವ್ಯ, ಯಾವತ್ತೂ ನನ್ನ ದ್ವೇಷ ಮಾಡಿಲ್ಲ. ಇವಾಗಲೂ ಕೂಡ ನನ್ನ ದೇವತೆ ಥರನೇ ನೋಡ್ಕೋತಾನೆ. ಈ ಅವನು ಒಳ್ಳೆ ಗುಣದಿಂದಾನೆ ನನ್ನ ಗಂಡ ಕೂಡ ಅವನ್ನ ತುಂಬ ಹಚ್ಕೊಂಡಿದ್ದಾರೆ. ನಾನು ಪ್ರೀತಿ ಮಾಡ್ತಿರೋ ಹುಡುಗ ಅವನೇ ಅನ್ನೋದು ಗೊತ್ತು, ಆದರೆ ಒಳ್ಳೆ ಫ್ರೆಂಡ್ ಅಂತಾನೂ ಗೊತ್ತು. ಯಾವತ್ತೂ ಗಂಡ ಹೆಂಡತಿ ಮಧ್ಯೆ ಬಂದಿಲ್ಲ. ನನಗೆ ತುಂಬ ಖುಷಿ ಇದೆ ಕಾವ್ಯ, ನಾನು ಪ್ರೀತಿ ಮಾಡಿದ ಹುಡುಗ ನನ್ನ ಸೆಲೆಕ್ಷನ್ ಸರಿ ಇತ್ತು ಅಂತ. ಆದರೆ ಏನು ಮಾಡಲಿ ಹೇಳು, ಮನ್ಸಲ್ಲಿ ಬರ್ದಿರೋ ಹೆಸರು ಹಣೆ ಬರದಲ್ಲಿ ಆ ದೇವ್ರು ಬರ್ದೇ ಇರಲಿಲ್ಲ.
ಹೌದು ಕಾವ್ಯ, ಅವನು ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ. ನಿನ್ನ ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ಕೋತಾನೆ. ನಮ್ಮ ಲೈಫಿಗೆ ಬರೋ ವ್ಯಕ್ತಿ ಹಿಂದೆ ಅವ್ರ ಜೀವನದಲ್ಲಿ ಹೇಗಿದ್ರು ಅನ್ನೋದು ಮುಖ್ಯ ಅಲ್ಲ, ನಮ್ಮ ಜೊತೆ ಮುಂದೆ ಹೇಗಿರ್ತಾರೆ ಅನ್ನೋದೇ ಮುಖ್ಯ.
ನನ್ನ ದೂರ ಮಾಡ್ಕೊಂಡ್ಮೇಲೆ ಅವನು ಯಾರನ್ನೂ ಪ್ರೀತಿನೇ ಮಾಡಿಲ್ಲ. ಕೇಳಿದ್ರೆ ನನ್ನ ಮದುವೆ ಆದಮೇಲೆ ಹೆಂಡತಿ ಹೇಗೂ ಬಂದೇ ಬರ್ತಾಳೆ, ನಾನು ಅವಳನ್ನೇ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದ. ಕಾವ್ಯ, ನೀನು ಅವನ್ನ ನಿಜವಾಗ್ಲೂ ಒಪ್ಕೊಂಡ್ರೆ ಅವ್ನು ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೋತಾನೆ. ಒಪ್ಕೋ ಕಾವ್ಯ. ದೀಕ್ಷಿತ್ ಕೂಡ ಒಬ್ಳು ಹುಡುಗಿನ ಪ್ರೀತಿ ಮಾಡ್ತಾ ಇರ್ತಾನೆ. ಕಾರಣಾಂತರಗಳಿಂದ ದೂರ ದೂರ ಆಗ್ತಾರೆ. ಇದಾದ್ಮೇಲೆ ಕಾವ್ಯ ದೀಕ್ಷಿತ್ ಲೈಫಿಗೆ ಬರ್ತಾಳೆ. ದೀಕ್ಷಿತ್ ಅವಳನ್ನ ಇಷ್ಟಪಟ್ಟೆ ಮದುವೆ ಆಗಿರ್ತಾನೆ. ಆದ್ರೆ ಕಾವ್ಯನೇ ತನ್ನ ಹಳೆ ಪ್ರೀತಿನಲ್ಲಿ ಮುಳುಗೋಗಿರ್ತಾಳೆ.
ಕಾವ್ಯ, ಟೈಮ್ ಆಯಿತು, ಮನೆಗೆ ಹೋಗೋಣವಾ?
ಇದೇನ್ ಹೇಳ್ತಿದ್ಯಾ ಮಗ್ನೆ ನೀನು? ಕಾವ್ಯ ನಿನ್ನ ಇಷ್ಟಪಟ್ಟು ಮದುವೆ ಆಗಿಲ್ವಂತ? ಹಾಗಾದ್ರೆ ಇದು ಒತ್ತಾಯದ ಮದ್ವೆನೇನೋ? ಇವಾಗ ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ ನೀನು?
ಹೌದಮ್ಮ, ಅವಳಿಗೆ ಇಷ್ಟ ಇಲ್ದೇನೆ ಮದುವೆ ಆಗಿರೋದು. ಇನ್ನೇನು ಮಾಡೋದು ಹೇಳು? ಅವಳಿಗೆ ಇಷ್ಟ ಇಲ್ದೇನೆ ಇದ್ರೂ ಕಷ್ಟಪಟ್ಟು ಯಾಕೆ ಇಲ್ಲಿ ಇರ್ಸ್ಕೋಬೇಕು? ಅದಕ್ಕೆ ಡಿವೋರ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅವಳಿಗೆ ಇಷ್ಟ ಬಂದಾಗೆ ಬದುಕೋದಕ್ಕೆ ಬಿಡಬೇಕು ಅಂದ್ಕೊಂಡಿದ್ದೀನಿ.
ಅಯ್ಯೋ ಭಗವಂತ, ಇದೇನ್ ಹೇಳ್ತಿದ್ಯೋ ಮಗ್ನೆ ನೀನು? ಕಾವ್ಯ, ಅಳಿಯಂದ್ರು ಏನ್ ಹೇಳ್ತಿದಾರೆ ಕೇಳಿಸ್ಕೊಂಡ್ಯೇನೆ? ಇವಾಗಾದ್ರೂ ಬಾಯ್ ಬಿಟ್ಟು ಮಾತಾಡು, ಇಲ್ಲ ಅಂದ್ರೆ ಬಂಗಾರದಂತ ಗಂಡನ್ ಕಳ್ಕೊತೀಯ ಕಣೆ. ಬಾಯ್ ಬಿಡೆ, ಬಾಯ್ ಬಿಟ್ಟು ಇರೋದನ್ನ ಹೇಳ್ಕೊಳೆ.
ಅತ್ತೆ, ಹೋಗ್ಲಿ ಬಿಡಿ, ಪರವಾಗಿಲ್ಲ. ನೀವು ಅವಳಿಗೆ ಒತ್ತಾಯ ಮಾಡಬೇಡಿ. ಪ್ರೀತಿ ಅನ್ನೋದು ತಾನಾಗೆ ಹುಟ್ಟಬೇಕೇ ಹೊರತು ಯಾರ್ದೋ ಒತ್ತಾಯಕ್ಕಲ್ಲ.
ದೀಕ್ಷಿತ್, ನನಗೆ ಈ ಡಿವೋರ್ಸ್ ಬೇಡ, ನಿಮ್ ಜೊತೆ ಬದುಕಬೇಕು ಅನ್ಕೊಂಡಿದ್ದೀನಿ. ಒಂದು ಅವಕಾಶ ಮಾಡ್ಕೊಡಿ ದಯವಿಟ್ಟು, ನನ್ನ ದೂರ ಮಾಡಬೇಡಿ ಪ್ಲೀಸ್ ದೀಕ್ಷಿತ್, ಇದು ಒಂದ್ಸಾರಿ ಅವಕಾಶ ಮಾಡಿಕೊಡಿ. ಕೊನೆಗೂ ದೀಕ್ಷಿತ್ ಮತ್ತೆ ಕಾವ್ಯ ಒಂದಾಗ್ತಾರೆ. ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ನಿಮ್ಮ ಕಮೆಂಟ್ ಡೈಲಿ ಬಂದೇ ಬರುತ್ತೆ, ನಾನು ಚೆಕ್ ಮಾಡ್ತೀನಿ. Thank you so much. ಹೀಗೆ ಸಪೋರ್ಟ್ ಮಾಡಿ ಮುಂದೆ ಕೂಡ. ರಂಗನಾಥ್ ಅನ್ನೋರು ಕಮೆಂಟ್ ಮಾಡಿದರು, ಧೃತಿಕಾ ಮತ್ತು ರಂಗನಾಥ್ ಅವ್ರದ್ದು ಬರ್ಡೇ ವಿಶ್ ಮಾಡಿ ಅಂತ. Hi Dhrutika, wish you happy birthday. Hi Ranganath, wish you happy birthday. ಹಾಗೆ ರಕ್ಷಿತಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ರಕ್ಷಿತಾ, ಹೇಗಿದ್ದೀರಾ? ಶ್ರೀ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ತಂಗಿ ಬರ್ಡೇ ವಿಶ್ ಮಾಡಿ ಅಂತ. Hi Swathi, wish you happy birthday. ಹಾಗೆ ಸುಮೇಧ್ ಅನ್ನೋರು ಕಮೆಂಟ್ ಮಾಡಿದ್ರು ಶ್ರುತಿ ಅವ್ರದ್ದು ಬರ್ಡೇ ವಿಶ್ ಮಾಡಿ ಅಂತ. Hi Shruti, wish you happy birthday. Naveen Kumar ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ನವೀನ್, ಹೇಗಿದ್ದೀರಾ?
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋ ನೋಡ್ಕೋಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.